ರಾಮ ಜನ್ಮಭೂಮಿ, ರಾಮ ಮಂದಿರ ಇತ್ತು, ರಾಮ ಮಂದಿರ ಆಗಬೇಕು ಅನ್ನೋದನ್ನೇ ಕಟ್ಟಿದ್ರು. ಅದರ ಜೊತೆಗೆ ಸರ್ಕಾರಕ್ಕೆ ಒಂದು ಸೂಚನೆಯನ್ನು ಕೊಟ್ಟಿತ್ತು, ಒಂದು ಟ್ರಸ್ಟ್ ಅನ್ನ ರಚನೆ ಮಾಡಬೇಕು. ಹಾಗಾಗಿ ಸಂತರ ನೇತೃತ್ವದಲ್ಲಿ ರಾಮ ಜನ್ಮಭೂಮಿ ನ್ಯಾಸ್ ಟ್ರಸ್ಟ್ ನಿರ್ಮಾಣ ಆಯಿತು. ಮಂದಿರವನ್ನ ಕಟ್ಟಬೇಕು ಅಂತ ಹೇಳಿ ಯೋಚನೆ ಮಾಡಿ ಆ ಸಂದರ್ಭದಲ್ಲಿ ಅನೇಕರು ಈ ದೇಶದಲ್ಲಿ ಮುಂದೆ ಬಂದರು. ರಾಮ ಮಂದಿರ ಕಟ್ಟೋದಕ್ಕೋಸ್ಕರ 100 ಕೋಟಿ ಇರ್ಬೋದು, 300 ಕೋಟಿ ಇರ್ಬೋದು, 500 ಕೋಟಿ ಇರ್ಬೋದು, ನಾವು ಅದನ್ನ ನಿರ್ಮಾಣ ಮಾಡ್ತೀವಿ ಅಂತ ನ್ಯಾಸ್ ಯೋಚನೆ ಮಾಡ್ತೀವಿ. ಇದೊಂದು ರಾಷ್ಟ್ರ ಮಂದಿರ ಆಗ್ಬೇಕು, ರಾಷ್ಟ್ರೀಯ ಸ್ಮಾರಕ ಆಗ್ಬೇಕು. ಅನೇಕರು ಹೇಳ್ತಾರೆ, ಅನೇಕ ಸಂಗತಿಗಳು ರಾಷ್ಟ್ರೀಯ ಸ್ಮಾರಕ ಇತ್ತು ಅಂತ ಹೇಳಿ. ಇದುವರೆಗೂ ನಮ್ಮ ದೇಶದಲ್ಲಿರುವಂಥದ್ದು ರಾಷ್ಟ್ರೀಯ ಸ್ಮಾರಕ ಒಂದೇ ಒಂದು, ಅದು ಸ್ವಾಮಿ ವಿವೇಕಾನಂದರ ಕನ್ಯಾಕುಮಾರಿನಲ್ಲಿ ಕಟ್ಟಿರ್ತಕ್ಕಂತಹ ಒಂದು ಮಂದಿರ. ಯಾಕಂತ ಹೇಳಿದ್ರೆ ಆದ್ರೂ ಸಹ ಸಂಘವೇ ಅದನ್ನ ಕೈಗೆತ್ತಿಕೊಂಡು ಪ್ರತಿಯೊಬ್ಬರ ಹತ್ರನೂ ಸಹ 2-2 ರೂಪಾಯಿ ಸಂಗ್ರಹ ಮಾಡಿ 35 ಕೋಟಿಯಷ್ಟು ಸಂಗ್ರಹ ಮಾಡಿ ಅಲ್ಲಿ ವಿವೇಕಾನಂದರ ಸ್ಮಾರಕವನ್ನ, ಶಿಲಾ ಸ್ಮಾರಕವನ್ನ ನಿರ್ಮಾಣ ಮಾಡಿ. ಹಾಗಾಗಿ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಕನ್ಯಾಕುಮಾರಿಗೆ ಹೋದ್ರೆ ನಮ್ಮ ತಂದೆಯೋ ನಮ್ಮ ತಾತನೋ ಇದಕ್ಕೂ 2 ಲಕ್ಷ ರೂಪಾಯಿ, 2.25 ರೂಪಾಯಿ ಕೊಟ್ಟಿದ್ದಾನೆ ಅನ್ನುವಂಥದ್ದು ಅನ್ನಿಸಬೇಕು ಅನ್ನೋ ದೃಷ್ಟಿಯಿಂದ ಅದು ರಾಷ್ಟ್ರೀಯ ಶಿಲಾ ಸ್ಮಾರಕ ಆಗಿದೆ. ಅದೇ ರೀತಿಯಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ನಮ್ಮ ಮಕ್ಕಳು ಮೊಮ್ಮಕ್ಕಳು ಯಾರಾದರೂ ಅಲ್ಲಿಗೆ ಹೋದ್ರೆ ನಮ್ಮ ತಂದೆಯೋ ನಮ್ಮ ತಾತನೋ ಈ ಮಂದಿರಕ್ಕೆ ಏನಾದರೂ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಅನ್ನಿಸ್ಬೇಕು. ನಮ್ಮ ಈ ದೇಶದಲ್ಲಿರ್ತಕ್ಕಂಥ 5.5 ಲಕ್ಷ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಗ್ರಾಮದ ಅನ್ನಿಸ್ಬೇಕು, ನಾವು ಈ ಮಂದಿರಕ್ಕೆ ಸಹಕಾರವನ್ನು. ಹಾಗಾಗಿ ಇದೊಂದು ರಾಷ್ಟ್ರೀಯ ಮಂದಿರ ಆಗಬೇಕು. ರಾಮ ಮಂದಿರ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಬಡವ ಬಲ್ಲಿದ ಎಲ್ಲರದೂ ಸಹ ಅದಕ್ಕೆ ಕಾಣಿಕೆ ಸಲ್ಲಬೇಕು ಅನ್ನೋ ದೃಷ್ಟಿಯಿಂದ 10 ರೂಪಾಯಿಯಿಂದ ಹಿಡಿದು ಅವರ ಇಚ್ಛಾಶಕ್ತಿಗೆ ಅನುಗುಣವಾಗಿ ಮಾಡಬೇಕು. ನನ್ನ ಸೌಭಾಗ್ಯ ಅಂತ ಅನಿಸುತ್ತೆ. ರಾಮ ಜನ್ಮಭೂಮಿ ನಿರ್ಮಾಣದ ಏನು ಸಮರ್ಪಣಾ ಅಭಿಯಾನ ನಡೀತು, ನಿಧಿ ಸಮರ್ಪಣಾ ಅಭಿಯಾನ, ಅದರ ರಾಜ್ಯ ಕಾರ್ಯದರ್ಶಿಯಾಗಿ ಈ ದೇಶದ ಉದ್ದಗಲಕ್ಕೂ ಸಹ, ಈ ರಾಜ್ಯದ ಉದ್ದಗಲಕ್ಕೂ ಸಹ ಹೋರಾಟ ಮಾಡಿದೆ. ರಾಮನ ಸಂಕಲ್ಪ ಹೇಗಿದೆ, ರಾಮ ಈ ಕಾರ್ಯವನ್ನ ಹೇಗೆ ಮಾಡ್ಕೊಳ್ತಾನೆ ಅಂತ ಹೇಳಿ ನಾವು ಯೋಚನೆ ಮಾಡಿದ್ವಿ. ಅವತ್ತು ನಿಧಿ ಸಮರ್ಪಣೆ ಮಾಡೋದಕ್ಕೋಸ್ಕರ ಪ್ರಾರಂಭ ಮಾಡಬೇಕು. ನಾನು ಬೆಂಗಳೂರಿನ ಕೊತ್ತೂರು ಬೀದಿನಲ್ಲಿರುವಂತಹ ಒಂದು ರಾಮ ದೇವಸ್ಥಾನಕ್ಕೆ ಹೋಗಿ ಬೆಳಗ್ಗೆ 7 ಗಂಟೆಗೆ ಅಲ್ಲಿ ಎಲ್ಲ ರಾಮ ಮಂದಿರದಲ್ಲಿ ಪೂಜೆಯನ್ನ ಮಾಡಿಸಿ, ಅಲ್ಲೇ ಪಕ್ಕದಲ್ಲಿ ಇರತಕ್ಕಂತ ಒಂದು ಸೇವಾ ವಸತಿ ಸ್ಲಮ್ ಹೋದೆ.
ಮೊದಲನೇ ಮನೆ ನಮ್ಮ ಕಾರ್ಯಕರ್ತರು ಜೊತೆನಲ್ಲಿ ಇದ್ರು. ನಾವೆಲ್ಲ ವಿವರಣೆ ಕೊಟ್ಟು ಈ ರೀತಿಯಾಗಿ ರಾಮ ಮಂದಿರ ನಿರ್ಮಾಣ ಆಗ್ತದೆ, ನೀವೆಲ್ಲರೂ ಸಹ ಇದಕ್ಕೆ ಕಾಣಿಕೆಯನ್ನ ಕೊಡಬೇಕು, ನೀವು ಏನಾದ್ರೂ ಸಹಕಾರ ಕೊಡಿ ಅಂತ ಹೇಳಿ. ಬಹಳ ಜೋಪಡಿ ಇದ್ದಂತ ಮನೆ, ಗಂಡ ಹೆಂಡತಿ ಇಬ್ರು ಹೊರಗಡೆ ನಿಂತಿದ್ರು. ನಮ್ ಕಡೆ ಒಂದ್ಸಾರಿ ನೋಡಿದ್ರು, ಒಳಗಡೆ ಹೋದ್ರು, ಆ ಡಬ್ಬಗಳಲ್ಲಿರುವಂತ ಎಲ್ಲ ಹಣವನ್ನ ಕ್ರೋಢೀಕರಿಸಿದ್ರು, ಹೀಗೆ ತಂದು ಕೊಟ್ಟರು. ನಾನು ಅದನ್ನ ಎಣಿಸಿದೆ, 56 ರೂಪಾಯಿ. ನಮ್ಮ ಕಾರ್ಯಕರ್ತರಿಗೆ ರಸೀದಿ ಹಾಕ್ಬೇಕಾಯ್ತು. ನಿಮ್ಮ ಹೆಸರೇನು ಅಂತ ಕೇಳಿದ್ರು. ಆಕೆ ಹೇಳಿದ್ರು, ನನ್ನ ಹೆಸರು ಕೌಸಲ್ಯ ಅಂತ. ನಮ್ಮೆಲ್ಲ ಕಾರ್ಯಕರ್ತರಿಗೆ ಆಶ್ಚರ್ಯ ಆಯ್ತು. ರಾಮನ ತಾಯಿನೇ ಇಂಥ ಒಂದು ಅಭಿಯಾನಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ನೀವು ಯಾರನ್ನೂ ಸ್ಲಮ್ ಅಲ್ಲಿ ಈ ರೀತಿಯ ಹೆಸರನ್ನ ಇಟ್ಕೊಂಡಿರ್ತಾರೆ ಅಂತ ನಮ್ಗೆ ಯಾರು ಕಲ್ಪನೆ ಇಲ್ಲ. ಕೌಸಲ್ಯ ದೇವಿನೇ ಇದಕ್ಕೆ ಚಾಲನೆಯನ್ನ ಕೊಡ್ತಾರೆ. ಆ ಸನ್ನಿವೇಶ ಹೇಗಿತ್ತು? 2019ರಲ್ಲಿ ಕೋವಿಡ್ ಬಂದಿತ್ತು. ಆ ಕೋವಿಡ್ ಸಂದರ್ಭದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಭಯಭೀತರಾಗಿದ್ರು, ಇಡೀ ಜನ ಭಯಭೀತರಾಗಿದ್ರು. ಕೆಲವು ಶಬ್ದಗಳು ಅವಾಗಲೇ ಕೇಳಿತ್ತು, ಲಾಕ್ ಡೌನ್, ಸೀಲ್ ಡೌನ್, ಮನೆ ಬಿಟ್ಟು ಆಚೆ ಬರಂಗಿಲ್ಲ, ಒಬ್ಬರ ಮುಖ ಇನ್ನೊಬ್ಬರು ನೋಡಂಗಿಲ್ಲ, ಗಟ್ಟಿಯಾಗಿ ಮಾತಾಡಂಗಿಲ್ಲ, ಮನೆ ಮೇಲೆ 40 ದಿನ ಇರಬೇಕು, ಈ ರೀತಿಯ ಪರಿಸ್ಥಿತಿ. ಆ ಸಂದರ್ಭದಲ್ಲಿ ಇನ್ನೂ ಹೇಗಿತ್ತು ಅಂತ ಹೇಳಿದ್ರೆ, ನಾವೇನಾದ್ರು ಫೋನಲ್ಲಿ ಮಾತಾಡಿದ್ರೆ ಜಾಸ್ತಿ ಹೊತ್ತು ಮಾತಾಡ್ತಾರೆ, ಅವ್ರು ವಯಸ್ಸಾಗಿದೆ, ಕೊರೋನಾ ಬಂತು, ಹೋಗಲ್ಲ, ಇಷ್ಟು ಭಯ. ಇನ್ನು ಎರಡನೇ ಕೋವಿಡ್ ಬರಬೇಕು. ಅದರ ಮಧ್ಯದಲ್ಲಿ ನಮಗೆ ಮಾರ್ಚ್ ತಿಂಗಳಲ್ಲಿ ಈ ಅಭಿಯಾನ ಬಂತು. ನಮಗೆ ಆತಂಕ ಇತ್ತು, ಮನೆಗಳಿಗೆ ಜನ ಸೇರಿಸ್ತಾರ ಈ ಒಂದು ಕೋವಿಡ್ ಸಮಯದಲ್ಲಿ, ನಮ್ಮ ಕಾರ್ಯಕರ್ತರು ಮನೆ ಬಿಟ್ಟು ಬರ್ತಾರ, ನಮ್ಮ ಕಾರ್ಯಕರ್ತರು ಮನೆಯಲ್ಲಿ ಕಳಿಸ್ಕೊಡ್ತಾರ, ಈ ಎಲ್ಲ ಆತಂಕದ ಮಧ್ಯದಲ್ಲಿ ಆಗಿನ ಸರ್ಕಾರವಾರು ಬಯ್ಯಾರಿ ಜೋಶಿ ಅವರು ನಮ್ಗೊಂದು ಬೈಠಕ್ ತೆಗೆದುಕೊಂಡು ಹೇಗ್ ಮಾಡೋದು, ಬೆಂಗಳೂರಿನಲ್ಲಿ ಎಷ್ಟು ಸಂಗ್ರಹ ಆಗ್ಬೋದು, ಇದೆಷ್ಟು ಸಂಗ್ರಹ ಆಗ್ಬೋದು, ಒಟ್ಟು 1200 ಕೋಟಿ ಆದ್ರೂ ಆಗ್ಬೇಕು, 1500 ಕೋಟಿ ಆದ್ರೂ ಆಗ್ಬೇಕು, ಈ ರೀತಿ ಗುರಿಗಳನ್ನು ಕೊಟ್ಟಿದ್ರು. ಒಂದು ಸಾರಿ ನಾವು ನಿಧಿ ಸಮರ್ಪಣಾ ಅಭಿಯಾನಕ್ಕೆ ಹೋದಾಗ ಈ ದೇಶದ ಜನರ ಅಂತಃಸತ್ವವನ್ನು ನಾವು ಊಹೆಗೂ ಮಾಡ್ಲಿಕ್ಕೆ ಆಗಲ್ಲ. ಅಂತ ಒಂದು ಈ ದೇಶದ ಅಂತಃಸತ್ವ ಸಾಮಾನ್ಯ ಜನರಿಂದ ಹಿಡಿದು ಎಲ್ಲ ಶ್ರೀಮಂತ ವರ್ಗದವರೆಗೂ ಸಹ ಹಣ ಕೊಡೋದಿಲ್ಲ, ಅವರ ಶ್ರದ್ಧೆ ಭಕ್ತಿ ನಾವು ಅಳೆಯಲಿಕ್ಕೆ ಸಾಧ್ಯ. ಸದಾಶಿವನಗರಕ್ಕೆ ಹೋಗಿದ್ದೆ, ಎಲ್ಲ ದೊಡ್ಡ ದೊಡ್ಡ ಮನೆ ಇರೋದು ನಿಮ್ಗೆ ಗೊತ್ತಿರ್ತದೆ. ಸದಾಶಿವನಗರದಲ್ಲಿ ಯಾರ್ಯಾರು ಇರ್ತಾರೆ, ಎಸ್ಟೇಟ್ ದೊಡ್ಡ ಮನೆ, ಮೊದಲು ಬೆಲ್ಲೊಡಿಬೇಕು, ನಾಯಿ ಬರಬೇಕು, ನಾಯಿ ಬಂದಾದ್ಮೇಲೆ ಅವನಿಂದ ಸೆಕ್ಯೂರಿಟಿ ಬರ್ತಾನೆ, ಆಮೇಲೆ ನಮ್ಗೆ ಹೇಳ್ಕಳಿಸ್ತಾರೆ. ಹೀಗಿತ್ತು. ಆದ್ರೆ ಅಲ್ಲಿನ ಅಧ್ಯಕ್ಷರು ಕಾರ್ಯದರ್ಶಿಗಳು ಬಂದರು, ಸರ್ ನಾವು ಎಲ್ಲಾ ಮನೆ ಮನೆಗಳಿಗೆ ಕರ್ಕೊಂಡು ಹೋಗ್ತೀವಿ, ದೊಡ್ಡ ದೊಡ್ಡ ಮನೆ ಕರ್ಕೊಂಡು ಹೋಗ್ತಾರೆ, ಹೇಗಿರ್ತೋ ಪ್ರತಿಕ್ರಿಯೆ ಅಂತ. ಒಳ್ಳೆ ಮನೆ ಪ್ರವೇಶ ಮಾಡಿದ್ವಿ, ಅಲ್ಲಿ ಒಂದು ಗಣೇಶನ ವಿಗ್ರಹ, ಅದಕ್ಕೆ ಪೂಜೆ. ಆಮೇಲೆ ಮನೆ ಒಳಗಡೆ ಕರ್ಕೊಂಡು ಹೋದ್ರು, ದೇವ್ರ ಮನೆ, ಅಲ್ಲಿ ಪೂಜೆ. ನಮಗೆ ಶಾಲು ಹೊದಿಸಿದ್ರು, ಫಲತಾಂಬೂಲದ ಜೊತೆಗೆ 1 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಸರ್, ಇದು ನೀವು ಬಂದಿದ್ದೀರಿ ಅಂತ ಕೊಟ್ಟಿದ್ದೀನಿ, ಆಮೇಲೆ ನನ್ನ ಕಾಣಿಕೆಯನ್ನ ಕೊಟ್ಟಿದ್ದೀನಿ.
ಈ ರೀತಿ ಸ್ಪಂದನೆ ಗ್ರಾಮ ಗ್ರಾಮಗಳಲ್ಲೂ ಸ್ಪಂದನೆ. ಇಲ್ಲಿಂದ ನಾನು ಹುಬ್ಳಿಗೆ ಹೋದೆ. ಬೆಂಗಳೂರಿನಲ್ಲೆಲ್ಲ 1 ಕೋಟಿ ರೂಪಾಯಿ ಕೊಟ್ಟು ಅಭ್ಯಾಸ ಇತ್ತು ಜನರಿಗೆ, ನಾನು ಕೇಳಿ ಅಭ್ಯಾಸ ಆಗಿತ್ತು. ಅಲ್ಲಿ ಕಾರ್ಯಕರ್ತರು ಕೇಳಿದೆ, ಈಗ ಮನೆಗೆ ಹೋಗ್ತಿದೀವಲ್ಲ, ಅವ್ರು ಎಷ್ಟು ಕೇಳ್ಬೋದಪ್ಪ ಅಂತ ಕೇಳಿದೆ. ಚೆನ್ನಾಗಿದ್ದಾರೆ, ಒಂದು 10 ಲಕ್ಷ ಕೇಳ್ಬೋದು ಅಂತ. ಸ್ವಲ್ಪ ಜಾಸ್ತಿ ಕೇಳ್ಬೋದಾ ಅಂತ ಹೇಳಿದ್ರೆ, ಕೇಳ್ಬೋದು, ಅವ್ರು ಚೆನ್ನಾಗಿದ್ದಾರೆ ಅಂತ ಹೇಳಿದ್ರು. ಬೆಂಗಳೂರಿನಲ್ಲೆಲ್ಲ 5 ಕೋಟಿ ಕೊಟ್ಟಿದ್ದಾರಪ್ಪ ಅಂತ ಅಂದ. ಅವ್ರೇನು ಮಾತನಾಡ್ಲಿಲ್ಲ. ಅಲ್ಲಿ ಹೋಗಿ ಎಲ್ಲ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಗಳ ಪೂಜೆ ಇದು ಎಲ್ಲ ನಡೀತಾ ಇತ್ತು. ಅವರು ಮನೆ ಹೊರಗಡೆನೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಪೂಜೆ ಮಾಡಿಸಿದ್ರು, ಅದೆಲ್ಲ ಶಾಲು ಹೊದಿಸಿದ್ರು. ಆಮೇಲೆ ಮನೆಗೆ ಕರ್ಕೊಂಡು ಹೋದ್ರು, ದೇವರ ಗುಡಿನಲ್ಲಿ ಎಲ್ಲ ಪೂಜೆ ಮಾಡಿಸಿದ್ರು, ನಮಗೆಲ್ಲ ಉಪಹಾರ ಕೊಟ್ಟರು. ಉಪಹಾರ ಕೊಟ್ಟ ಮೇಲೆ ಹೀಗೆ ಕೂತು ನಾನೆಲ್ಲ ವಿವರಣೆ ಕೊಟ್ಟು, ನೀವು ಇದಕ್ಕೆ ಸಹಕಾರ ಕೊಡಬೇಕು ಅಂತ ಕೇಳಿದ್ರು. ಖಂಡಿತ ಸರ್, ನಾವೆಲ್ಲ ಕೊಡ್ತೀನಿ. ಎಷ್ಟು ಕೊಡ್ತೀರಾ? 1 ಕೋಟಿ ಕೊಡ್ತೀನಿ ಸರ್, ನಾಳೆ ಕೊಡ್ತೀನಿ ಅಂದ್ರು. ನಾನು ಹೇಳಿದೆ, ನಾಳೆ ನಾನು ಇರೋದಿಲ್ಲ, ನಾನು ಬೆಂಗಳೂರಿಗೆ ಹೋಗ್ಬೇಕು, ನಮ್ಮ ಕಾರ್ಯಕರ್ತರಿಗೆ ಕೊಡಿ ನಾಳೆ ಅಂದ್ರು. ಇಲ್ಲ ಇಲ್ಲ ಸರ್, ನಿಮ್ ಕೈಗೆ ಕೊಡ್ಬೇಕು, ಇವತ್ತು 50 ಲಕ್ಷ ಕೊಡ್ತೀನಿ, ನಾಳೆ 50 ಲಕ್ಷ ಕೊಡ್ತೀನಿ ಅಂತ ಹೇಳಿ 50 ಲಕ್ಷ ಚೆಕ್ ಅನ್ನು ಬರೆದು. ಇದು ಈ ದೇಶದ ಸ್ಪಂದನೆ. ಇದನ್ನ ನಾವ್ಯಾರು ಅಳತೆ ಮಾಡ್ಲಿಕ್ಕೆ ಆಗ್ತೇ ಇಲ್ಲ. ಈ ದೇಶದಲ್ಲಿರ್ತಕ್ಕಂಥ ರಾಮನ ಬಗ್ಗೆ ಶ್ರದ್ಧೆ, ಗೌರವ, ಇದನ್ನು ನಾವು ಯಾರೂ ಸಹ ಅಳತೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈ ದೇಶದಲ್ಲಿ ನಾವು ಯೋಚನೆ ಮಾಡಿದ್ವಿ, ನಮ್ಮ ಕಾರ್ಯಕರ್ತರ ಶಕ್ತಿ ಹೇಗಿದೆ ಅಂದ್ರೆ ವಾನರ ಸೇನೆ ಹೊರಟು ಅಂತ ಹೇಳಿದ್ರೆ ಯಾವ ಹೊರಟ. ನಾವು ಯೋಚನೆ ಮಾಡಿದ್ವಿ ಒಂದು 10 ಕೋಟಿ ಮನೆಗೆ ತಲುಪಬಹುದು, ಒಂದು 4 ಲಕ್ಷ ಗ್ರಾಮಗಳಿಗೆ ತಲುಪಬಹುದು ಅಂತ ಯೋಚನೆ ಮಾಡಿದ್ವಿ. ಆದ್ರೆ 12 ಕೋಟಿ ಮನೆಗೆ ತಲುಪಿದ್ರು. ಸರಿಸುಮಾರು 70 ಕೋಟಿ ಜನವನ್ನ ಭೇಟಿ ಮಾಡಿದ್ದಾರೆ. 5 ಲಕ್ಷ ಗ್ರಾಮಗಳಿಗೆ ಹೋದ್ರು. ಪ್ರತಿ ಗ್ರಾಮ ಗ್ರಾಮದಲ್ಲೂ ನಮ್ಮ ಸ್ವಯಂ ಸೇವಕರನ್ನ ಆರತಿ ಎತ್ತಿ ತಾಯಂದರು 18 ವರ್ಷ 20 ವರ್ಷದ ಕಾರ್ಯಕರ್ತರ ಕಾಲಿಗೆ ನಮಸ್ಕಾರ ಮಾಡಿದ್ರು. ನಮ್ಮ ಕಾರ್ಯಕರ್ತರು ಕೇಳಿದ್ರು, ನೀವು ದೊಡ್ಡವರು, ನೀವು ಯಾಕೆ ನಮ್ಗೆ ನಮಸ್ಕಾರ ಮಾಡ್ತೀರಿ ಅಂತ. ಇಲ್ಲ, ಪ್ರಭು ಶ್ರೀರಾಮಚಂದ್ರನ ನೀವು ಭಕ್ತರಾಗಿ ಹನುಮಂತನ ರೂಪದಲ್ಲಿ ನಮ್ಮ ಮನೆಗೆ ಬಂದಿದ್ದೀರಿ, ಹಾಗಾಗಿ ನಾವು ನಿಮ್ಮ ಪಾದಪೂಜೆ ಮಾಡ್ತೀವಿ ಅಂತ. ಇದು ಈ ದೇಶದ ಸ್ಪಂದನೆ. ಹಾಗಾಗಿ ನಾವು ಬೇಡ ಅಂದ್ರೂ ಸಹ 300 ಕೋಟಿ, 3,000 ಕೋಟಿಗೂ ಹೆಚ್ಚು ಹಣ ಬಂತು. ಅದಾದ್ಮೇಲೆ ಬರ್ತಲೇ ಇತ್ತು. ಈಗ ಟ್ರಸ್ಟ್ನವರು ಬಂದ್ ಮಾಡಿದ್ದಾರೆ, ಇನ್ಮೇಲೆ ನಾವು ತೆಗೆದುಕೊಳ್ಳೋದಿಲ್ಲ. ಇದು ಈ ದೇಶದಲ್ಲಿ 2 ಕೋವಿಡ್ಗಳ ಮಧ್ಯೆ ಸಹಸ್ರಾರು ಜನಕ್ಕೆ ರೇಷನ್ ಕೊಟ್ಟಿದ್ರು, ತರಕಾರಿ ಕೊಟ್ಟಿದ್ರು, ಔಷಧಿ ಕೊಟ್ಟಿದ್ರು. ಇಷ್ಟೆಲ್ಲ ಆದ ಸಂದರ್ಭದಲ್ಲೂ ಸಹ ಇದ್ರು. ಎಷ್ಟು ಸಂಕಲ್ಪ ಇತ್ತು ಅಂದ್ರೆ, ಬೆಂಗಳೂರಿನ JP ನಗರದಲ್ಲಿ ಒಂದು ಮನೆ, ನಮ್ಮ ಕಾರ್ಯಕರ್ತರು ಹೋಗಿದ್ರು. ನಮ್ಮ ಕಾರ್ಯಕರ್ತರು ಸಣ್ಣ ಮನೆ, ಸಾಧಾರಣ ಮನೆ, ಇವರೊಂದು 5,000 10,000 ಕೊಡ್ಬೋದು ಅಂತ ಹೇಳ್ಕೊಂಡಿದ್ರು. ಆ ಮನೆಯವ್ರು ಕರೆದ್ರು, ತಾಯಿ ಹೊರಗಡೆ ಕರೆದು ಕೂರಿಸಿ ಎಲ್ಲ ಹೇಳಿದ್ರು, ನಾವು 92ರಲ್ಲಿ ಏನು ಆ ಕಟ್ಟಡ ಉರುಳಿತೋ ಅವತ್ತಿನೇ ನಾನು ಸಂಕಲ್ಪ ಮಾಡಿದ್ದೆ, ಇವತ್ತಲ್ಲ ನಾಳೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ನಮ್ಮ ಮನೆಗೆ ಬರ್ತಾರೆ, ಹಣ ಸಂಗ್ರಹ ಮಾಡ್ತಾರೆ ಅಂತ ಹೇಳಿ ಅವತ್ತಿನಿಂದ ನಾನು ಹುಂಡಿನಲ್ಲಿ ಹಣ ಹಾಕ್ತಾ ಬಂದಿದ್ದೀನಿ, ಇವತ್ತು ಆ ಹುಂಡಿ ಒಡೆದು ನಿಮಗೆ ಕೊಡ್ತೀನಿ ಅಂತ ಹೇಳಿ ನಮ್ಮ ಕಾರ್ಯಕರ್ತರಿಗೂ ಸಹ ಕಲ್ಪನೆ ಬಂದಿಲ್ಲ. 3 ಲಕ್ಷ ರೂಪಾಯಿ ಆ ಮನೆಯಲ್ಲಿ. ಹಣ ಮುಖ್ಯ ಅಲ್ಲ, ಈ ದೇಶದಲ್ಲಿ ಇರ್ತಕ್ಕಂಥ ಸಂಕಲ್ಪ. 92ರಿಂದ 30 ವರ್ಷಗಳ ಕಾಲ ಕಾದ್ರಲ್ಲ, ಅಲ್ಲಿ ರಾಮ ಮಂದಿರ ಆಗಲೇಬೇಕು ಅನ್ನೋಂಥ ಇಚ್ಛೆ, ಆ ಸಂಕಲ್ಪ ಆಗೇ ಆಗುತ್ತೆ ಅನ್ನೋಂಥ ನಂಬಿಕೆ, ಇದು ಈ ದೇಶದಲ್ಲಿ ಇವತ್ತು ರಾಮ ಮಂದಿರ ನಿರ್ಮಾಣ ಮಾಡೋದ್ರಲ್ಲಿ ಯಶಸ್ವಿ. ಇತ್ತೀಚೆಗೆ ನಮ್ಮೆಲ್ಲರಿಗೂ ಗೊತ್ತಿದೆ, ನಾವು ಅನೇಕರು ಭಾಗವಹಿಸಿದ್ವಿ. ರಾಮ ಮಂದಿರದ ನಿರ್ಮಾಣಕ್ಕೋಸ್ಕರ ಇಷ್ಟೆಲ್ಲ ಸಹಕಾರ ಕೊಟ್ಟಂತವರಿಗೆ ರಾಮ ಜನ್ಮಭೂಮಿ ನ್ಯಾಸ್ನವರು ಯೋಚನೆ ಮಾಡಿದರು, ರಾಮನ ಆಶೀರ್ವಾದ ರೂಪದಲ್ಲಿ ಪ್ರತಿ ಮನೆಯನ್ನು ತಲುಪಬೇಕು, ಅವರಿಗೆ ದಿವ್ಯವಾದ ಪವಿತ್ರವಾದಂತಹ ಮಂತ್ರಾಕ್ಷತೆಯನ್ನ ಪ್ರತಿಯೊಂದು ಮನೆಗೂ ತಲುಪಿಸಬೇಕು ಅಂತ ಹೇಳಿ ಕಳೆದ ತಿಂಗಳು ಯೋಚನೆ ಮಾಡಿದ್ರು. ನಮ್ಮ ಕಾರ್ಯಕರ್ತರೆಲ್ಲ ಸಿದ್ಧತೆ ಮಾಡಿದ್ರು. ಸಿದ್ಧತೆ ಮಾಡಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಗ್ರಾಮ ಗ್ರಾಮಗಳನ್ನು ಸಹ ತಲುಪಬೇಕು ಅಂತ ಹೇಳಿ ಯೋಚನೆ ಮಾಡಿದ್ರು. ಕೇವಲ 15 ದಿನದಲ್ಲಿ ಈ ದೇಶದ ಜನರ ವಿಶ್ವಾಸ, ನಂಬಿಕೆ, ಇದನ್ನ ನಾವು ಅಳತೆ ಮಾಡ್ಲಿಕ್ಕೂ ಸಾಧ್ಯನೇ ಇಲ್ಲ. ಇವತ್ತು ಯಾರ ಮನೆಗೆ ಹೋದ್ರೂ ಸಹ ಆರತಿ ಎತ್ತು ಸಹ ಸ್ವಾಗತ ಮಾಡ್ತಾರೆ, ಹಳ್ಳಿ ಹಳ್ಳಿಗಳಲ್ಲೂ ಮಾಡ್ತಾ ಇದ್ದಾರೆ. 22ನೇ ತಾರೀಕು ನಾವು ಹೇಳಿದ್ವಿ ಮೆರವಣಿಗೆ ಮಾಡಬಾರದು ಅಂತ ಹೇಳಿ, ಯಾರು ಕೇಳೋಕಿಲ್ಲ. ಸ್ವಯಂ ಸೇವಕರು ಸೂಚನೆ ಪಾಲನೆ ಮಾಡ್ತಾರೆ. ಬೆಂಗಳೂರಿನಲ್ಲಿ ಇರ್ತಾರೆ, 1 ಲಕ್ಷ ಲಾಡು ಮಾಡಿಸಿದೀವಿ ಸರ್, ಎಲ್ಲ ಹಂಚ್ತಾ ಇದ್ದೀವಿ. ಇನ್ ಕೆಲವರು ಇಡೀ ದಿನ ಕಾರ್ಯಕ್ರಮ ಮಾಡಿದ್ವಿ, ಕಾರ್ ಸೇವಕರಿಗೆ ಅವ್ರು ಸನ್ಮಾನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಇವತ್ತು ಅಪರಿಮಿತವಾದಂತಹ ಉತ್ಸಾಹ, ಒಂದು ಸಂತೋಷ, ಆನಂದ, ಸಡಗರ, ಸಂಭ್ರಮ, ಇದು ಎಲ್ಲರ ಮನಸ್ಸಿನಲ್ಲೂ ಸಹ ಇದೆ. ಆ ಕ್ಷಣ ನೋಡ್ತಾ ಇದ್ದಾರೆ. ಅದಕ್ಕೋಸ್ಕರ 1ನೇ ತಾರೀಕಿಂದ 15ನೇ ತಾರೀಕುವರೆಗೂ ನಾವು ನಿಧಿ ಸಮರ್ಪಣಾ ಅಭಿಯಾನದಲ್ಲಿ ಬೆಂಗಳೂರಿನಲ್ಲಿ 8 ಲಕ್ಷ ಮನೆಗಳನ್ನು ಒಂದು ವಿಭಾಗದಲ್ಲಿ, ಬೆಂಗಳೂರಿನ ದಕ್ಷಿಣ ವಿಭಾಗ, ಮೊನ್ನೆನೇ ನಮ್ಮ ಕಾರ್ಯಕರ್ತರು ಹೇಳಿದ್ರು 12.5 ಲಕ್ಷ ಮನೆಗಳನ್ನು ಇವತ್ತು 5.5 ಲಕ್ಷ ಗ್ರಾಮಗಳನ್ನ ನಾವು ತಲುಪ್ತಾ ಇದ್ದೀವಿ. ಬಹುತೇಕ 80-90% ಎಲ್ಲ ಮನೆಗಳನ್ನ ತಲುಪ್ತಾ ಇದ್ದೀವಿ. ಇವತ್ತು ಅಪಾರ್ಟ್ಮೆಂಟ್ ನಲ್ಲಿರುವಂತ ಕೆಲವು ಮಹಡಿಗಳಲ್ಲಿ ಇರುವಂತಹ ಮನೆಗಳವ್ರಿಗೆ ಹಕ್ಕಿಲ್ಲ, ಅಥವಾ ಅವರು ಹೋದಾಗ ಬೀಗ ಹಾಕೊಂಡು ಹೋಗಿರ್ಬೋದು. ಅವರು ಫೋನ್ ಮಾಡ್ಕೊಳ್ತಾರೆ, ನಾನು ಎಲ್ಲಾದ್ರೂ ಈ ತರ ಸಭೆಗೆ ಹೋದ್ರೆ ನಮ್ಮ ಮನೆಗೆ ಮಂತ್ರಾಕ್ಷತೆ ಬಂದಿಲ್ಲ. ಇದರಲ್ಲಿ ವಿಶೇಷವಾಗಿ ತಾಯಿ ಸ್ವಯಂ ಸೇವಕರಲ್ಲ, ಸಮಿತಿ ಕಾರ್ಯಕರ್ತರಲ್ಲ, ಮಂತ್ರಾಕ್ಷತೆ ವಿತರಣೆಗೆ ಗುಂಪು ಗುಂಪಾಗಿ ಬರ್ತಾ ಇದ್ದಾರೆ. ಸಾವಿರಾರು ಜನ, ನೂರಾರು ಜನ ಎಲ್ಲ ಕಡೆಗೂ ಮೆರವಣಿಗೆ ಮಾಡ್ತಾ ಇದ್ದಾರೆ. ನಾನೊಂದು ಅಪಾರ್ಟ್ಮೆಂಟ್ ಹೋಗಿದೆ, ಪ್ರಿಸ್ಟೇಜ್ ಅಪಾರ್ಟ್ಮೆಂಟ್ ಅಲ್ಲಿ. ನಾನು ಕೇಳಿದೆ, ಇಲ್ಲಿ ಎಷ್ಟಪ್ಪ ಒಂದು ವಿಲ್ಲಾ ಬೆಲೆ ಅಂದ್ರೆ 10 ಕೋಟಿ ಅಂತ ಹೇಳಿ. ಅಂತ ವಾಸ ಮಾಡಿದ್ರು 350 ಜನ ಕಳಸ ಹೊತ್ಕೊಂಡು ಮೆರವಣಿಗೆ ಮಾಡಿ, ದೇವಸ್ಥಾನದಲ್ಲಿ ಪೂಜೆ ಮಾಡಿ, ಸಭಾ ಸಮಾರಂಭ ಮಾಡಿ ಇಲ್ಲಿರೋಂತ ಅಲ್ಲಿ 3000 ಮನೆಗಳು ಇದೆ, ಇನ್ನೊಂದು 3000 ಮನೆಗಳು ಅಲ್ಲಿ ಆಗುತ್ತಾ ಆ ಲೇಔಟ್. ಅಷ್ಟೂ ಮನೆಗಳು ನಾವೇ ಮಂತ್ರಾಕ್ಷತೆ ಕೊಡ್ತೀವಿ ಅಂತ ಹೇಳಿದ್ರು. ಹೀಗೆ ಶ್ರೀಮಂತನಿಂದ ಹಿಡಿದು ಸಾಮಾನ್ಯ ವ್ಯಕ್ತಿವರೆಗೂ ಸಹ ರಾಮನ ಈ ಸಂದೇಶವನ್ನ ಒಪ್ಪಿಕೊಂಡು ram mandir ಅಲ್ಲಿ ನಿರ್ಮಾಣ ಆಗುತ್ತೆ, ರಾಮ ಲಲಾಲ ಪ್ರತಿಷ್ಠಾಪನೆ ಆಗ್ತದೆ ಅಂತ. ಯಾರು ದೇಶದ ಭೀಷ್ಮ ಅಂತ ಕರೀತಾರೆ, ಲಾಲ್ ಕೃಷ್ಣ ಅದ್ವಾನಿ ಅವರು ಮೊನ್ನೆ, ಈಗ ಅವರಿಗೆ 97 ವರ್ಷ, 98ನೇ ವರ್ಷದಲ್ಲಿದೆ. ಅವರು ಹೇಳಿಕೆಯನ್ನು ಕೊಡ್ತಾರೆ, ರಥಯಾತ್ರೆ ನಡೆದಿದ್ದು ರಾಮನ ಅಪೇಕ್ಷೆ, ನಾನು ಅದನ್ನು ನೇತೃತ್ವ ವಹಿಸಿದೆ. ಈಗಲೂ ರಾಮನ ಅಪೇಕ್ಷೆಯಂತೆ ರಾಮ ಭಕ್ತ ಈ ದೇಶದ ಸೇವಕ, ಅವನ ಸಮ್ಮುಖದಲ್ಲಿ ಈ ರಾಮ ಪ್ರತಿಷ್ಠಾಪನೆ ನಡೀತಾ ಇದೆ ಅಂತ ಅವರು ಸಹ ಭಾವಿಸ್ತಾ ಇದ್ದಾರೆ. ಈ ರೀತಿ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಸಹ ರಾಮನೇ ಮಾಡಿಸ್ತಾ ಇದ್ದಾನೇನೋ ಅಂತ ಅನ್ನಿಸ್ತದೆ. ನಾವೇನ್ ಮಾಡ್ತೀವಿ, ರಾಮ ಮಾಡಿಸ್ತಾ ಇದ್ದಾನೆ, ರಾಮನ ಕಾರ್ಯ ಅದನ್ನು ಮಾಡಿಸ್ತಾ ಇದ್ದಾನೆ. ಪ್ರಾಯಶಃ ರಾಮ ಜನ್ಮ ಭೂಮಿ ಅಲ್ಲಿ ಆಗುತ್ತೆ ಅಂತ ಹೇಳಿದ್ರೆ, ಈಗೇನು ರಾಮ ಮಂದಿರ ಅಲ್ಲಿ ಕಟ್ಟಿದೆವು ಅನ್ನೋದು ನಾವು ಇವತ್ತು ಪುಸ್ತಕ ಬಿಡುಗಡೆ ಮಾಡ್ತೀವಿ. ರಾಷ್ಟ್ರ ಮಂದಿರವನ್ನು ಅಲ್ಲಿ ಕಟ್ಟಿದೆವು ಅಂತ ಹೇಳಿದ್ರೆ, ಪ್ರಾಯಶಃ ಡಾಕ್ಟರೇಜ್ ಅವರು 1925ರಲ್ಲೇ ಇದೊಂದು ನೆರೆಟಿವ್ಸ್ ಅಂತ ಇವತ್ತೇನು ಹೇಳ್ತಾರೆ ಅದನ್ನ ಹಾಕಿದ್ರು. ಡಾಕ್ಟರೇಜ್ ಅವರು ಅವತ್ತು ಒಂದು ಸಣ್ಣ ಸಭೆಯಲ್ಲಿ ಕೇಳ್ತಾರೆ, ಹಿಂದೂ ರಾಷ್ಟ್ರ ಅಂತ ಹೇಳ್ತಾರೆ. ಅದಕ್ಕೆ ವಕೀಲರ ಸಭೆ, ಅದಕ್ಕೆ ವಕೀಲರು ಪ್ರಶ್ನೆ ಕೇಳ್ತಾರೆ, ಯಾರು ಹೇಳಿದ್ರೆ ಇದು ಹಿಂದೂ ರಾಷ್ಟ್ರ ಅಂತ? ಅವ್ರು ಹೇಳಿದ್ರೆ, ನಾನು ಡಾಕ್ಟರ್ ಕೇಶವ ಬಲರಾಮ ಹೆಡ್ಗೇವಾರ ಹೇಳ್ತೇನೆ, ಇದು ಹಿಂದೂ ರಾಷ್ಟ್ರ. ಇವತ್ತು ಹಿಂದೂ ರಾಷ್ಟ್ರ ನಿರ್ಮಾಣ ಆಗುತ್ತೆ. ಹಿಂದೂ ರಾಷ್ಟ್ರ ಅಂತ ಹೇಳಿದ್ರೆ ಯಾವುದೇ ಜಾತಿ ಸಂಕೇತ ಅಲ್ಲ. ಹಿಂದುತ್ವ ಅಂತ ಹೇಳಿದ್ರೆ ಜಾತಿ ಸಂಕೇತ ಅಲ್ಲ. ವಿವೇಕಾನಂದರು ಸಹ ಹಿಂದುತ್ವದ ಬಗ್ಗೆ ಮಾತನಾಡಿದ್ರು. ಇದೊಂದು ಇವತ್ತೇನು ಜಾತಿ ಹೆಸರು ಹೇಳ್ತಾರೆ, ಧರ್ಮಗಳ ಹೆಸರು ಹೇಳ್ತಾರೆ, ಜಗತ್ತಿನಲ್ಲಿ ಇರ್ತಕ್ಕಂಥದ್ದು ಒಂದೇ ಧರ್ಮ, ಎಲ್ಲವೂ ಮತಗಳು. ಧರ್ಮ ಅನ್ನೋಂಥದ್ದಿದ್ರೆ ಅದು ಹಿಂದೂ ಧರ್ಮ ಮಾತ್ರ. ಹಾಗಾಗಿನೇ ವಿವೇಕಾನಂದರು ಹೇಳಿದ್ರು, ಹಿಂದೂ ಅನ್ನುವಂತ ಶಬ್ದ ಉಚ್ಚಾರ ಮಾತ್ರದಿಂದಲೇ ನಿನ್ನಲ್ಲಿ ವಿದ್ಯುತ್ ಸಂಚಾರ ಆಗುತ್ತಾ, ಆಗ ಮಾತ್ರ, ಹಾಗಾದಾಗ ಮಾತ್ರ ನಿಜವಾದ ಹಿಂದೂ ಅಂತ ಹೇಳಿದ್ರು. ಹಿಂದೂ ಅಂತ ಹೇಳಿದ್ರೆ ಇಲ್ಲಿನ ಜೀವನ ಕ್ರಮ, ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಜೀವನ ಪದ್ಧತಿ ಏನಿದೆ ಅದು. ಹಾಗಾಗಿ ನಮ್ಮ ನಮ್ಮ ಕುಟುಂಬಗಳು ಇವತ್ತು ಕುಟುಂಬ ಪದ್ಧತಿನೇ ಈ ದೇಶದಲ್ಲಿ ಸಂಸ್ಕೃತಿಯನ್ನು ಉಂಟು ಮಾಡ್ತಕ್ಕಂಥದ್ದು. ಈ ದೇಶದಲ್ಲಿ ಯಾವ್ಯಾವ ಸಂಗತಿಗಳಾಗಬೇಕು ಅದೆಲ್ಲವನ್ನೂ ನಿರ್ಮಾಣ ಮಾಡ್ತಕ್ಕಂಥದ್ದು ಇದು ನಮ್ಮ ಕುಟುಂಬಗಳು. ಆ ರೀತಿಯಾಗಿ ಕುಟುಂಬಗಳು ಬಲ ಆಗ್ಬೇಕು, ಅದರ ಮುಖಾಂತರ ಪರಿಸರ ಸ್ವಚ್ಛ ಆಗ್ಬೇಕು, ಈ ದೇಶದಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿ ಸಾಮರಸ್ಯ ಮೂಡಬೇಕು, ಅಸ್ಪೃಶ್ಯತೆ ಅನ್ನುವಂಥದ್ದು ಅಳಿಸಿ ಹಾಕಬೇಕು. ಈ ದೃಷ್ಟಿನಲ್ಲಿ ಸಂಘ ಇವತ್ತೇನು ಕೆಲಸ ಮಾಡ್ತಾ ಇದೆ. ಕಳೆದ 100 ವರ್ಷ, ಮುಂದಿನ ವರ್ಷ 100 ವರ್ಷ ಬರ್ತಾ ಇದೆ. ಪ್ರಾಯಶಃ ಇದೆಲ್ಲವೂ ಸಹ ಒಂದು ರೀತಿ ಯೋಗಾನು ಯೋಗ ಅಂತ ಅನ್ಸುತ್ತೆ. ರಾಮ ಮಂದಿರ ನಿರ್ಮಾಣ ಆಗೋದು, ಹಿಂದೂ ರಾಷ್ಟ್ರ ಆಗುವಂಥದ್ದು, ಜಗತ್ತಿನಲ್ಲೇ ಶ್ರೇಷ್ಠವಾದಂತ ಭಾರತ ಆಗುವಂಥದ್ದು, ಸಮರ್ಥವಾದಂತ ಭಾರತ ಆಗುವಂಥದ್ದು, ಮತ್ತೊಮ್ಮೆ ಭಾರತ ವಿಶ್ವಗುರು ಭಾರತ ಆಗ್ತದೆ. ಅದೇನೇ ರಾಷ್ಟ್ರ ನಿರ್ಮಾಣ ಆಗುವಂಥದ್ದು. ರಾಮ ಮಂದಿರ ನಿರ್ಮಾಣ ಅಂತ ಹೇಳಿದ್ರೆ ರಾಷ್ಟ್ರ ಮಂದಿರ ನಿರ್ಮಾಣ, ಅದೆಲ್ಲವಕ್ಕೂ ಸಹ ನಾವೆಲ್ಲರೂ ಸಾಕ್ಷೀಭೂತರು. ಈ ಸಂದರ್ಭದಲ್ಲಿ ಜಗತ್ತಿನಲ್ಲೇನೆ ಯಾವುದೋ ಡಾಕ್ಟರ್ಜಿಯವರು ಕಾಣ್ಲಿಕ್ಕಾಗ್ಲಿಲ್ಲ, ಅನೇಕ ಕಾರ್ಯಕರ್ತರು ಕಾಣ್ಲಿಕ್ಕಾಗ್ಲಿಲ್ಲ. ನಾವು ಈ ಸಂದರ್ಭದಲ್ಲಿ ಜಗತ್ತಿನಲ್ಲೇ ಬಲಿಷ್ಠವಾದಂತ, ಸಮರ್ಥವಾದಂತ, ಮತ್ತೊಮ್ಮೆ ಭಾರತದ ಮುಂದೆ ಎಲ್ಲ ದೇಶಗಳನ್ನು ಸಹ ನಮ್ರತೆಯಿಂದ ತಲಬಾಗಿ ಆಗುವಷ್ಟು ಶಕ್ತಿ ಸಾಮರ್ಥ್ಯ ಬರ್ತಕ್ಕಂಥದ್ದು ರಾಮ ಮಂದಿರದ ಮುಖಾಂತರ ಆಗ್ತದೆ. ನಿಜವಾದಂತ ಮಂದಿರವೇ ರಾಷ್ಟ್ರ ಮಂದಿರ ನಿರ್ಮಾಣ. ನಾವೆಲ್ಲರೂ ಈ ಸಂದರ್ಭದಲ್ಲಿ ಕಾರ್ಯಕರ್ತರಾಗಿ ಈ ದಿಶೆಯಲ್ಲಿ ಕೆಲಸ ಮಾಡ್ತಾ ಇರುವಂತದ್ದು ನಮ್ಮ ಸೌಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತಾ ನಮ್ಮೆಲ್ರಿಗೂ ಸಹ ವಂದಿಸ್ತಾ ನಾನು ಹೇಳ್ಬೋದು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.